ಮಕ್ಕಳೇ, ನಮ್ಮ ದೇಶದ ಸಂವಿಧಾನ ಏನು ಹೇಳಿ? ಪ್ರಜಾಪ್ರಭುತ್ವ ಸಂವಿಧಾನ. ಅಂದ್ರೆ ಪ್ರಜೆಗಳಾದ ನಾವು ನೀವುಗಳೇ ಈ ದೇಶದ ಪ್ರಭುಗಳು, ಅಂದ್ರೆ ಲೀಡರ್, ಅಂದ್ರೆ ನಾಯಕರು. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಯಾವುದೋ ರಾಜಕೀಯದ ನಾಯಕರುಗಳನ್ನ ಬೆಳೆಸ್ಕೊಂಡು ಅವರಪ್ಪ, ಅವ್ರ ತಾತ, ಅವ್ರ ಹೆಂಡ್ತಿ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳಿಗೆಲ್ಲ ಓಟ್ ಹಾಕೊಂಡು ಅವ್ರನ್ನ ಗೆಲ್ಲಿಸ್ಕೊಂಡು ಅವ್ರನ್ನ ನಾಯಕರ ಥರ ಮಾಡಿಕೊಂಡು ಅವ್ರ ಊರಿಗೆ ಬಂದ್ರೆ JCBಲಿ ತಂದು ಹೋಗಿ ಹೂವು ಎಲ್ಲ ಎರಚ್ತೀವಿ ಅವ್ರ ತಲೆ ಮೇಲೆ, ಅವ್ರು ಬರೋ ದಾರಿಗೆಲ್ಲ ಹೂವು ಹಾಕ್ತೀವಿ, ಅವ್ರನ್ನ ಅಣ್ಣ ಬಂದ ಜೈ ಅಂತೀವಿ. ಆದರೆ ನಿಜವಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಕಾರ್ಮಿಕರು, ಅಂದರೆ ನಮ್ಮ ಕೆಲಸಗಾರರು, ನಿಜವಾದ ನಾಯಕರು ನಾವುಗಳು ಅಲ್ವಾ? ಅಂದ್ರೆ ನಾವು ನಾಯಕರುಗಳಾಗ್ಬೇಕು ತಾನೆ, ಈ ದೇಶದ ಲೀಡರ್ ಆಗ್ಬೇಕು ತಾನೆ? ಅಂದಮೇಲೆ ಇಂದಿನ ಮಕ್ಕಳೇ
ಮುಂದಿನ ನಾಯಕರೇ,
ಇಂದಿನ ಮಕ್ಕಳೇ
ಮುಂದಿನ ನಾಯಕರೇ
ಅಲ್ವಾ? ಇಂದಿನ ಮಕ್ಕಳಾದ ನಾವುಗಳೆಲ್ಲರೂ ಮುಂದಿನ ಈ ದೇಶದ ನಾಯಕರಾಗಬೇಕು. ನಾವೆಲ್ಲ ನಾಯಕರಾಗಬೇಕು ಅಂದ್ರೆ ನಮಗೆ ಪ್ರಜಾಪ್ರಭುತ್ವವಾದ ವ್ಯವಸ್ಥೆ ಬರಬೇಕು. ಹಾಗಾಗಿ ಮಾನ್ಯ ಉಪೇಂದ್ರರವರು ಪ್ರಜಾಕೀಯ ಅನ್ನೋ ಒಂದು ವ್ಯವಸ್ಥೆನ ತಂದರು. ಯಾವಾಗ? ಆಗಸ್ಟ್ 12ರಂದು ಪ್ರಜಾಕೀಯ ಅನ್ನೋ ಒಂದು ವ್ಯವಸ್ಥೆ ಬಂತು ನಮ್ಮ ದೇಶಕ್ಕೆ, ಆಯ್ತಾ? ಹಾಗಾಗಿ ಇಂದು ಪ್ರಜಾಕೀಯದ ದಿನ, ಅಂದ್ರೆ ಹುಟ್ಟಿದ ಹಬ್ಬ.
ಆಗಸ್ಟ್ 12 ವಿಶ್ವ ಪ್ರಜಾಕೀಯ ದಿನದ ಶುಭಾಶಯಗಳು. ಜೈ ಪ್ರಜಾಕೀಯ, ಜೈ ಪ್ರಜಾಕೀಯ, ಜೈ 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 ಪ್ರಜಾಕೀಯ, ತೊಲಗಲಿ ಮೋಸದ ರಾಜಕೀಯ.
ಆಗಸ್ಟ್ 12 ವಿಶ್ವ ಪ್ರಜಾಕೀಯ ದಿನ. ಈ ದಿನ ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಲಕ್ಕಪ್ಪನಹಳ್ಳಿ ಗ್ರಾಮದ ನಾವೆಲ್ಲರೂ ಅದು ಮುಂದಿನ ನಾಯಕರಾದಂಥ ಈ ಮಕ್ಕಳೊಂದಿಗೆ ವಿಶ್ವ ಪ್ರಜಾಕೀಯ ದಿನವನ್ನು ಆಚರಿಸ್ತಾ ಇದ್ದೀವಿ.
ಉಪೇಂದ್ರ ಅಂಕಲ್ ನಮಗಾಗಿ ಪ್ರಜಾಕೀಯ ವ್ಯವಸ್ಥೆಯನ್ನ ತಂದದಕ್ಕೆ ಧನ್ಯವಾದಗಳು. ಜೈ ಪ್ರಜಾಕೀಯ.